ಯಪ್ಪ ಯಪ್ಪ ಯಪ್ಪ, ಮನಸ್ಸು ಬಹಳ ದೊಡ್ಡದೈತಲ್ವ ಯಪ್ಪ, ಮನಸ್ಸು ಬಹಳ ದೊಡ್ಡದಾಯ್ತು.
ಹೇಳಪ್ಪ. ಹೇಳಪ್ಪ. ಹಾಲಪ್ಪ. ಹಾಗೆ ಚಲೋ ಅಲ್ಲ.
ಮಾಡಿದ್ದು ಬೇಕು, ಆಡಿದ್ದು ಬೇಕು, ಅಂದಿದ್ದು ಬೇಕು, ಅನ್ನೋದು ಬೇಕು. ಎಲ್ಲ ಕುತ್ಕೊಂಡು ಗಂಡಿಗೆ ಒಯ್ದು ಹಚ್ಬೇಕಂತ ಬಹಳ ಇತ್ತು. ಆದ್ರ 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 ನನ್ನ ಮುತ್ತಿನ ಪಲ್ಲಕ್ಕಿ ಒಳಗ ಕೂತು ಜೋಗಳ ಹಾಡಬೇಕಾಗಿತ್ತು.
ಇರ್ಲಿ ಇರ್ಲಿ, ಅದು ಅದಕ್ಕೆ ನಿಮಗೆಲ್ಲ.
ಹರ
ಹೇಳಿ.
ಯಪ್ಪ.
ಹೇಳಪ್ಪ.
ತೀರ್ಥಕ ರೋಣಿ ಮೆರುಗ, ತೀರ್ಥಕ ರೋಣಿ ಮೆರುಗ ಸಾಗ ಮಾಡ್ಬೇಕನ್ನೋದಾಗ ರೋಣಿ ಹರಿದುಗಳಿತ್ತು, ಮೆರುಗ ಮುಂದುಳಿತು.
ಹೇಳಪ್ಪ. ಹೇಳಪ್ಪ.
ಒಂದು ನಾಡು ಹಳ್ಳ ಮಣ್ಣ ಬೇಕಾಯ್ತು.
ಹೇಳ.
ಮುಂಗಾರಿ ಮುಂಗಾರಿ ತೊಗರಿ ಒಂದು ನಾಡ ಜಲ ಬಿಡಿಸ್ತು, ಒಂದು ನಾಡು ವಜ್ಜಾಯ್ತು.
ಹ್ಞೂ.
ಮುತ್ತೈದ ಹೆಣ್ಮಗಳು ಎರಿ ಹೊಲ್ದಾನ ಕಾರ್ತಿಕ ಹರ್ಕೊಂಡು ಬಂದು ಊಟ ಮಾಡ್ಬೇಕನ್ನೋರದಾಗ ಇದು ಒಂದು ಇದ್ರ ಕೂತಲೆ
ಬೇರೆ ಮಾಡೋರು ನೀವೇ ಅಲ್ರಿ.
ಊಟ್ಯಾಗ ಹಚ್ಚಿ ಬಯಲು ಮಾಡ್ಬೇಕು. ಅರ್ಥ ಹೊತ್ತಿಗೆ ಅವಕಾಶ ಗೊತ್ತಲ್ಲ ಮಗನ ಹೋಗುತ್ತೆ. ಕಟ್ಟರ ಕಳಿಯಾರ ಬರಟ್ಟಿ ಬೀರಪ್ಪನು ಹಾಲಿ ಭಂಡಾರ ಹಿಡಿಯುವ ತಾನೇನು, ಆ ಭಂಡಾರ ಹಿಡಿಯುವುದ ನ್ಯಾಯಾಗೋ ಹಾಲಿ ದೂರಿದ್ದ ಗೆಳೆಯನ ಕರೆದ, ದೂರಿದ್ದ ಗೆಳೆಯನ ಕರೆದಾನು ದೇವರ ಸನಿಯದ ಗೆಳೆಯನ ಕರೆದ. ಮಾತ ಮಾತೇನ ಮನ್ಯಾರೋ ಇವರು ತೂಕ ತೂಕದ ಗೆಳೆಯ, ತೂಕ ತೂಕದ ಗೆಳೆಯರೋ ಇವರು ಹೂವಿನ ಹೆಳಿಗೆಗೆ ಕೂಡವರು.
ಏ ಬೋರಟ್ಟಿ ಬೀರಪ್ಪನು ಅಲ್ಲಿ ತನ್ನ ಮಠಗಳ ಬಿಡ್ತಾನ. ಏ ತನ್ನ ಮಠಗಳ ಬಿಡುವುದರೊಳಗ ಕರ್ಣಿಯ ಕೂಗ ಹೊಡೆದಾನ. ಕರ್ಣಿಯ ಕೂಗ ಹೊಡೆದಾನ ದೇವರ ವಡ್ಡಿಯ ವಾಲಾಗ ನೆರವ್ಯಾನ. ಗೋರಟಿ ಬೀರಣ ದೇವರ ಎನ್ನ ತನ್ನ ಮಠಗಳ ಬಿಟ್ಟಾನ. ತನ್ನ ಮಠಗಳ ಬಿಟ್ಟಾನ ದೇವರ ಸಾಗಿ ಸಾಗಿಯ ನಡೆದಾನ. ಸಾಗಿ ಸಾಗಿ ನಡೆಯುವುದರೊಳಗ ಎಲ್ಲಿಗೆ ಹೋಗುವ ತಾನೇನು? ಆ ಎಲ್ಲಿಗೆ ಹೋಗುವ ತಾನೇನಂದರ ಗಂಗನ ದಡಿಗೆ ಬಂದಾನ. ಆ ಗಂಗನ ತಾತ ಗಂಗಾಗ ಕೊಟ್ಟು ಲಿಂಗದ ಜಗ್ಗವ ಮಾಡಾನ. ಆ ಅಲ್ಲಿಗೆ ಹಲ್ಪುಡಿ ತಂದಾನ ಗಂಗಾಗ ಕಣ್ಣಿಗೆ ಕಾಡಿಗೆ ತಂದಾನ. ಏ ಹಣಿಯಲ್ಲಿ ಕುಂಕಮ ತಂದಾನ ಗಂಗಾಗ ಬೆನ್ನಿಗೆ ಅರಿಶಿಣ ತಂದಾನ. ಆ ನಿಲ್ವೊಂದು ಲಿಂಬಿಯ ಹಣ್ಣವ ತಂದಾನ ಗಗಿರೊಂದು ಗಗ್ಗರಿ.